ಶ್ರೀಶೈಲದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ, ತಾಳಿಕೋಟಿ ಕಾಶಿಬಾಯಿ ಬಂಟೆನೂರು ಅಮ್ಮನವರ ಬಳಗದಿಂದ ಏಳನೇ ವರ್ಷದ ಬೃಹತ್ ಪ್ರಸಾದ ಸೇವೆ. ಸಾಧ್ವಿ ಶಿರೋಮಣಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತ್ಯೋತ್ಸವದ ಶುಭ ಸಂದರ್ಭದಲ್ಲಿ ತಾಳಿಕೋಟಿಯ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಎಂದೇ ಪ್ರಖ್ಯಾತಿ ಪಡೆದ ಶರಣೆ ಕಾಶಿಬಾಯಿ ಬಂಟೆನೂರು ಅಮ್ಮನವರ ಬಳಗವು ಸತತ ಏಳನೇ ವರ್ಷವೂ ಶ್ರೀಶೈಲದಲ್ಲಿ ಬೃಹತ್ ಪ್ರಸಾದ ಸೇವೆಯನ್ನು ಆಯೋಜಿಸಿದೆ. ಈ ಮಹತ್ವದ ಸೇವಾ ಕೈಂಕರ್ಯವು ಮುಂಬರುವ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ರಂದು ಸೋಮವಾರ ಪವಿತ್ರ ಯಾತ್ರಾಕ್ಷೇತ್ರವಾದ ಶ್ರೀಶೈಲದ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಆವರಣದಲ್ಲಿ ವಿಜೃಂಭಣೆಯಿಂದ ಜರುಗಲಿದೆ. ಶರಣೆ ಕಾಶಿಬಾಯಿ ಬಂಟೆನೂರು ಅಮ್ಮನವರ ನೇತೃತ್ವದಲ್ಲಿ ಬಳಗದ ಸದಸ್ಯರು ಹಾಗೂ ನೂರಾರು ಭಕ್ತರು ಕಳೆದ ಆರು ವರ್ಷಗಳಿಂದಲೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಪ್ರಸಾದ ಸೇವೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮನವರ ದಾಸೋಹ ತತ್ವವನ್ನು ಪಾಲಿಸುತ್ತಾ ಶ್ರೀಶೈಲಕ್ಕೆ ಆಗಮಿಸುವ ಸಾವಿರಾರು ಭಕ್ತಾದಿಗಳಿಗೆ ಪ್ರೀತಿಯಿಂದ ಪ್ರಸಾದವನ್ನು ವಿತರಿಸುವ ಈ ಕಾರ್ಯಕ್ರಮವು ನಾಡಿನ ಗಮನ ಸೆಳೆದಿದೆ. ಈ ವರ್ಷವೂ ಸಹ ತಾಳಿಕೋಟಿ ಹಾಗೂ ಸುತ್ತಮುತ್ತಲಿನ ಭಕ್ತರು ಸ್ವಯಂ ಪ್ರೇರಿತರಾಗಿ ಈ ಕಾಯಕದಲ್ಲಿ ಪಾಲ್ಗೊಳ್ಳಲು ಸಿದ್ಧತೆ ನಡೆಸುತ್ತಿದ್ದಾರೆ. ದೇವಸ್ಥಾನದ ಆವರಣದಲ್ಲಿ ಅಂದು ಬೆಳಿಗ್ಗೆಯಿಂದಲೇ ಪ್ರಸಾದ ತಯಾರಿಕೆ ಹಾಗೂ ವಿತರಣೆ ಆರಂಭವಾಗಲಿದ್ದು, ದಿನವಿಡೀ ನಡೆಯಲಿದೆ. ಶರಣೆ ಕಾಶಿಬಾಯಿ ಬಂಟೆನೂರು ಅಮ್ಮನವರ ಬಳಗದ ವತಿಯಿಂದ ಈ ಪವಿತ್ರ ಪ್ರಸಾದ ಸೇವೆಯಲ್ಲಿ ಭಾಗವಹಿಸಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ಸಮಸ್ತ ಭಕ್ತ ಸಮೂಹಕ್ಕೆ ಆದರದ ಸ್ವಾಗತವನ್ನು ಕೋರಲಾಗಿದೆ. ಈ ಧಾರ್ಮಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕೆಂದು ಸಂಘಟಕರು ಮನವಿ ಮಾಡಿದ್ದಾರೆ. ಸುದ್ದಿ S C N T V Kannada, reporter Sanganagouda Gabasavalagi.